ಸಫಾ ಖಿದ್ಮತ್ ಚಾರಿಟೇಬಲ್ ಮತ್ತು ಎಜುಕೇಷನ್ ಟ್ರಸ್ಟ್ ವತಿಯಿಂದ ಅದ್ದೂರಿಯಾಗಿ ಸಾಮೂಹಿಕ ವಿವಾಹ. ಬಾಗಲಕೋಟೆಯ ನವನಗರದ ಅಂಜುಮನ್ ಸಂಸ್ಥೆ ಆವರಣದಲ್ಲಿ ಶನಿವಾರ ರಾತ್ರಿ ನಡೆದ ಸಫಾ ಖಿದ್ಮತ್ ಚಾರಿಟೇಬಲ್ ಮತ್ತು ಎಜುಕೇಷನ್ ಟ್ರಸ್ಟ್ ವತಿಯಿಂದ ಸಾಮೂಹಿಕ ವಿವಾಹ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಿತು. ಇನ್ನು ಬೆಂಗಳೂರಿನಿಂದ ಆಗಮಿಸಿದ ಪಿಎಂ ಮುಜಮಿಲ್ ಸಾಹೇಬ್ ಅವರು ಶಾಂತಿ ನೆಮ್ಮದಿಯಿಂದ ಸುಖ ಜೀವನವನ್ನು ನಡೆಸಿ ವಿವಾಹದ ನಂತರ ಸುಖವಾಗಿ ಬಾಳಿ ಎಂದು ಆಶೀರ್ವಾದ ಮಾಡುವುದರ ಮೂಲಕ ಎಲ್ಲರಿಗೂ ನಗಿಸುತ್ತಾ ತಮ್ಮ ಭಾಷಣವನ್ನ ಮಾಡಿದರು. ಆರು ನವಜೋಡಿ ಸಾಮೂಹಿಕ ಹಸೆಮಣೆ ಏರಿದರು. ಪ್ರತಿಯೊಂದು ಜೋಡಿಗೆ ಜೀವನ ಅಗತ್ಯ ಸಾಮಾನುಗಳು ಸಫಾ ಖಿದ್ಮತ್ ಸಂಘಟನೆಯವರು ನೀಡಿದರು. ಬಂದಂತಹ ಜನರಿಗೆ ರಾತ್ರಿ ಊಟದ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಸಮಾಜಮುಖಿ ಕಾರ್ಯಗಳ ಮೂಲಕ ಹೆಸರುವಾಸಿಯಾದ ಸಫಾ ಖಿದ್ಮತ್ ಟ್ರಸ್ಟ್ ಸಾಮೂಹಿಕ ವಿವಾಹ ನಡೆಸುವುದರೊಂದಿಗೆ ಬಡವರ ಹಾಗೂ ಹಿಂದುಳಿದವರ ಹಿತ ಕಾಪಾಡುವ ಕಾರ್ಯ ಮಾಡುತ್ತಿದೆ. ಸಮಾಜಮುಖಿ ಕಾರ್ಯ ಮಾಡ್ತಿರೋ ಸಫಾ ಖಿದ್ಮತ್ ಚಾರಿಟೇಬಲ್ ಮತ್ತು ಎಜುಕೇಷನ್ ಟ್ರಸ್ಟ್ ಕಾರ್ಯಕ್ಕೆ ಒಂದು ಸೆಲ್ಯೂಟ್. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಮುಫ್ತಿ ಉಮರ್ ಫಾರೂಕ್ ಹಾಶ್ಮಿ ಅವರು ವಹಿಸಿದ್ರು. ಖಿದ್ಮತ್ ಟೀಮ್ನ ಮುಖ್ಯಸ್ಥರು ಆಯಾಜ್ ಮನಿಯಾರ್, ಯಾಸಿನ್ ಮುಲ್ಲಾ, ಅನೀಸ್ ಭಾಯಿ, ಅತಿಕ್ ಭಾಯಿ, ಜಾಫರ್ ಚೊಳಚಗುಡ್ಡ, ನದೀಂ ಗಂಗೂರ್, ತೌಫಿಕ್ ಪುನೇಕಾರ್, ಶಾನೂರ್ ಗದ್ದನ್ಕೇರಿ, ಶಕೀಲ್ ಜಮಾದಾರ್, ಹಜರತ್ ಅಲಿ ಸೇರಿದಂತೆ ಇನ್ನೂ ಹಲವು ಕಾರ್ಯಕರ್ತರು, ಅಭಿಮಾನಿಗಳು ಸೇರಿ ಯಶಸ್ವಿಯಾಗಿ ನಡೆಸಿದರು.